Gadag ಜಿಲ್ಲಾ ಗಜೇಂದ್ರಗಡ ತಾಲೂಕು ನರೇಗಲ್ ಪಟ್ಟಣದಲ್ಲಿ ಕೆಇಬಿ ಆವರಣದಲ್ಲಿ ಭೋವಿ ಸಮಾಜ ವತಿಯಿಂದ ನೂತನವಾಗಿ ನಿರ್ಮಾಣಗೊಂಡ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ದಿವ್ಯ ಸಾನ್ನಿಧ್ಯವನ್ನ ಪರಮ ಪೂಜ್ಯ ಶ್ರೀ ಗವಿಸಿದ್ದೇಶ್ವರ ಶ್ರೀ ಗವಿಸಿದ್ದೇಶ್ವರ ಮಠ ಕೊಪ್ಪಳ ಶ್ರೀಗಳಿಂದ ನೆರವೇರಿತು. ಇದೇ ಸಂದರ್ಭದಲ್ಲಿ ಅಧ್ಯಕ್ಷ ಸ್ಥಾನವನ್ನ ಮಿಥುನ್ ಜಿ ಪಾಟೀಲ್ ಹಾಗೂ ಅಕ್ಷಯ್ ಪಾಟೀಲ್, ಕರ್ನಾಟಕ ರಕ್ಷಣಾ ವೇದಿಕೆಯ ಗದಗ ಜಿಲ್ಲಾ ಅಧ್ಯಕ್ಷರು ಹನುಮಂತಪ್ಪ ಎಚ್ ಅಬ್ಬಿಗೇರಿ, ಭೋವಿ ಸಮಾಜದ ಹಿರಿಯರಾದಂತಹ ಮೂಕಪ್ಪ ನವಲಗುಂದ ಮತ್ತು ಕೆಇಬಿ ಸಿಬ್ಬಂದಿ ವರ್ಗವು ಮುಖ್ಯಸ್ಥರು ಹಾಗೂ ಭೋವಿ ಸಮಾಜದ ಗುರು ಹಿರಿಯರು, ಮಹಿಳೆಯರು, ಮಕ್ಕಳು, ಯುವಕರು ಪಾಲ್ಗೊಂಡಿದ್ರು. Shiva Sangayya Shantayya Math, N K S T V four news, Gadag.
ಬಹಳ ಸಂತೋಷ. ಇವತ್ತು ಪರಮ ಪೂಜ್ಯರು ಈ ನಮ್ಮ ನರೇಗಲ್ ಪಟ್ಟಣಕ್ಕೆ ಆಗಮಿಸಿ ನಮ್ಮ ಅಮೃತ ಪಾವನವನ್ನ ಇಲ್ಲಿ ಹಾಕಿ ನಮ್ಮೆಲ್ಲರಿಗೂ ಒಂದು ಆಶೀರ್ವಚನವನ್ನ ನೀಡಿ ಇಲ್ಲಿ ದಯಮಾಡಿಸಿದಂತ ಪರಮ ಪೂಜ್ಯರ ಪಾದಾರವಿಂದಗಳಲ್ಲಿ ನಮಸ್ಕರಿಸಿ, ಈ ಒಂದು ಬಹಳ ವರ್ಷದಿಂದ ಈ ನಮ್ಮ ನರೇಗಲ್ ಕೆ ಬಿ ಆವರಣದಲ್ಲಿ ಬಹಳ ವಿಶೇಷವಾದಂತ ಗುಡಿ, ಬಹಳ ಅನೇಕ ಇಂಥ ಒಂದು ಕಾರ್ಯಕ್ರಮದಲ್ಲಿ ಇದ್ದಂತ ನಮ್ಮೆಲ್ಲ ಓಣಿಯ ಕರ್ನಾಟಕ ರಕ್ಷಣಾ ವೇದಿಕೆಯ ಗದಗ ಜಿಲ್ಲಾಧ್ಯಕ್ಷ ಆತ್ಮೀಯ ಸ್ನೇಹಿತರಾದಂತ ಹನುಮಂತಪ್ಪ ಅಬ್ಬಿಗಿರಿ ಅವರೇ, ಎಲ್ಲ ಯುವಕ ಮಿತ್ರರೇ, ಎಲ್ಲ ನಮ್ಮ ನರೇಗಲ್ ಪಟ್ಟಣದೆಲ್ಲ ಹಿರಿಯರೇ, ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತು ಸ್ವತಂತ್ರ ದಿನಾಚರಣೆ ದಿನಾಚರಣೆಯನ್ನು ಕೂಡ ನಾವೆಲ್ಲ ಆಚರಿಸಿದ್ವಿ. ಅದರಲ್ಲಿ ವಿಶೇಷವಾಗಿ ಇವತ್ತು ಅಜ್ಜಾರು ಗವಿಶ್ರೀ, ಕೊಪ್ಪಳದ ಗವಿಶ್ರೀ ಅಜ್ಜಾರು, ಅದು ವಿಶೇಷವಾಗಿ ನಮ್ಮ ನರೇಗಲ್ ಪಟ್ಟಣಕ್ಕೆ ಈಗಾಗಲೇ ಅನೇಕ ಪ್ರತಿಷ್ಠಾಪನೆ ಕಾರ್ಯಕ್ರಮವನ್ನ ಇಲ್ಲಿ ಎಲ್ಲ ನಮ್ಮ ಹಿರಿಯರು, ಎಲ್ಲ ಯುವಕರು, ಎಲ್ಲ ನರೇಗಲ್ ಎಲ್ಲ ಭಕ್ತರು ಸೇರಿ ಆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಪೂಜ್ಯರನ್ನ ಇಲ್ಲಿ ಆಹ್ವಾನಿಸಿದ್ರು. ಬಹಳ ಅಂದ್ರೆ ಪೂಜ್ಯರು ಬರೋದೇ ಒಂದು ನಮಗೆಲ್ಲ ಭಕ್ತಿಯಿಂದ, ಅಂದ್ರೆ ಅವರು ಎಲ್ಲಿ ಪಾವನ ಇಡ್ತಾರೆ, ಎಲ್ಲಿ ತಮ್ಮ ಪಾದ ಸ್ಪರ್ಶವನ್ನು ಮಾಡ್ತಾರೆ, ಅದು ಒಂದು ದೊಡ್ಡ ನಮಗೆ ಅದೊಂದು ಶಕ್ತಿ, ಅದು ಅದ್ಭುತವಾದಂಥ ಶಕ್ತಿ ನಾವೆಲ್ಲ ಭಕ್ತರು ಪಡ್ಕೊಳ್ಳೋಕೆ ಸಾಧ್ಯತೆ ಐತಿ. ಅಂತ ಒಂದು ಶ್ರೀಗಳು ಇವತ್ತೆಲ್ಲ ನಮ್ಮ ಈ ನರೇಗಲ್ ಪಟ್ಟಣಕ್ಕೆ ಆಗಮಿಸಿ ಏನು ತಾವೆಲ್ಲ ಭಕ್ತಿಯಿಂದ ತಾವೆಲ್ಲ ಹೋಗಿ ಪೂಜ್ಯರನ್ನ ಬರಮಾಡ್ಕೊಂಡಿದ್ರಿ, ಆಹ್ವಾನ ಮಾಡಿದ್ರಿ, ಎಲ್ಲ ಹೋಗಿ ಮಾತನ್ನು ಹೇಳಿದ್ರು. ಯಾವಾಗ ಅಜ್ಜಗಳು ಒಂದ್ ಮಾತು ಹೇಳ್ತಾರೆ ಬರ್ತೀವಿ ಅಂದಾಗ ಅದನ್ನ ಬಂದು ಇಲ್ಲೆಲ್ಲರಿಗೂ ಒಂದು ಆಶೀರ್ವಾದ ಮಾಡಿ ಈ ಒಂದು ಅವ್ರದ್ದು ನಿಯಮ ಇದ್ರ ಪ್ರಕಾರ ಇಲ್ಲಿ ಬಂದು ನಮಗೆ ಎಲ್ಲ ಒಂದು ಮಾರ್ಗದರ್ಶನ ಮಾಡ್ಬೇಕಾರೆ ಎಲ್ಲ ಭಕ್ತರಿಗೆ ಮಾರ್ಗದರ್ಶನ ಮಾಡ್ತಕ್ಕಂಥದ್ದು. ಅದರಲ್ಲಿ ಇವತ್ತು ವಿಶೇಷವಾಗಿ ಇವತ್ತೆಲ್ಲ ಬಂದು ನಮಗೆಲ್ಲರಿಗೂ ಒಂದು ಅವರ ಒಂದು ಸಂದೇಶಗಳನ್ನ ಅವರ ಅಮೃತ ವಾಣಿ ಮೂಲಕ ನಮ್ಮ ಜೀವನವನ್ನ ಶುದ್ಧಿ ಮಾಡ್ತಕ್ಕಂಥದ್ದು ಇಂಥವನ್ನೆಲ್ಲ ವಿಚ ವಿಚಾರಗಳನ್ನು ಹೇಳಿ ಇವತ್ತು ಹೋಗಿದ್ದಾರೆ. ಇದು ಬಹಳ ವಿಶೇಷವಾದಂಥ ಒಂದು ದಿವಸ. ಅದ.
ಇವತ್ತು ನಮ್ಮ ನಮ್ಗೆ ಅಜ್ಜಾರನ್ನು ಕರೆಸಿ ಆಶೀರ್ವಾದ ಮಾಡಿದ್ರಿ, ಅದು ಕೂಡ ನಮ್ಮೆಲ್ಲರ ಪುಣ್ಯ. ಇವತ್ತು ಅಂತ ಪೂಜ್ಯರು ಬಂದು ಇಲ್ಲಿ ಪಾ ಅದಕ್ಕೆ ಪಾವನ ಇಟ್ಟು ನಮ್ಗೆಲ್ಲರ ಆಶೀರ್ವಾದ ಮಾಡ್ಯಾರಂದ್ರೆ ಅದಕ್ಕಿಂತ ಸಂತೋಷ ಯಾವುದೂ ಇಲ್ಲ ಏನು ಇಲ್ಲ ಅನ್ನುವಂಥ ಒಂದು ಭಾವನೆಯನ್ನು ವ್ಯಕ್ತಪಡಿಸಿ, ನನಗೂ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲ ಸಂಘಟನಾಗಾರರಿಗೆ ವಂದಿಸಿ, ತಾವೆಲ್ಲರೂ ಇನ್ನೂ ಹೆಚ್ಚು ಸಮಾಜಮುಖಿ ಕೆಲಸ ಕಾರ್ಯಗಳನ್ನು ನಾವು ನೀವು ಎಲ್ಲರೂ ಕೂಡಿ ಮಾಡೋಣ ಅನ್ನುವಂಥ ಮಾತನ್ನು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಸರ್ವೆ ಅವರೇ, ಅದೇ ರೀತಿಯಾಗಿ ನಮ್ಮ ಭಾಗದ ನಮ್ಮ ಐದನೇ ವಾರ್ಡಿನ ಪಟ್ಟಣ ಪಂಚಾಯತಿ ಸದಸ್ಯರು, ಮಾಜಿ ಪಟ್ಟಣ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ದಾವದಲ್ಲಿ ಕುದ್ರಿ ಅವರೇ, ಅದೇ ರೀತಿಯಾಗಿ ವೇದಿಕೆ ಮೇಲೆ ಆ, ಈ ಕಾರ್ಯಕ್ರಮವನ್ನು ನಿರೂಪಣೆ ಮಾಡಿರ್ತಕ್ಕಂಥ ಉಪನ್ಯಾಸಕರು, ಪತ್ರಕರ್ತರಾಗಿರ್ತಕ್ಕಂಥ ಗೋಗೇರಿ ಅವರೇ, ಅದೇ ರೀತಿಯಾಗಿ ವೇದಿಕೆ ಮೇಲೆ ಇರ್ತಕ್ಕಂಥ ನನ್ನ ಯಾವತ್ತು ಸಮಾಜದ ಎಲ್ಲ ಯುವಕ ಮಿತ್ರರೇ, ವೇದಿಕೆ ಎರಡು ನುಡಿಗಳನ್ನು ಹೇಳಿದರು. ಶ್ರೀಗಳ ಮಾತು ಯಾವ ರೀತಿಯಾಗಿರುತ್ತಂತಂದ್ರೆ, ಕಳೆದ ನಮ್ಮ ಗದಗ ಜಿಲ್ಲೆಯಲ್ಲಿ ಕೆ ಎಚ್ ಪಾಟೀಲ್ ಕ್ರೀಡಾಂಗಣದಲ್ಲಿ ಸನ್ಮಾನ್ಯ ಮಾಜಿ ಶಾಸಕರು ಡಿ ಆರ್ ಪಾಟೀಲ್ ಸಾಹೇಬರು ಅವ್ರನ್ನ ಮೂರು ದಿವಸ ಪ್ರವಚನ ಹೇಳಿಕೆ ಕರೆಸಿದ್ರು. ಯಾವ ರೀತಿಯಾಗಿತ್ತಪ್ಪ ಅಂತಂದ್ರೆ, ಇಡೀ ಸುಮಾರು ಕೆ ಎಚ್ ಪಾಟೀಲ್ ಕ್ರೀಡಾಂಗಣ ತುಂಬಿ ತುಳುಕ್ತಾ ಇತ್ತು. ಅಷ್ಟು ಜನ ಶ್ರೀಗಳ ಒಂದು ಆಶೀರ್ವಾದ ಕೇಳಿಕೆ ಅಲ್ಲಿ ಬಂದಿದ್ದಾರೆ. ಅಂತ ಶ್ರೀಗಳು ಇವತ್ತು ನಮ್ಮ ನಮ್ಮ ಓಣಿಗೆ ಅಂತಂದ್ರೆ ಹೇಳಿದ್ರೆ ಮುಂದೆ ಇಡೀ ಈ ನಮ್ಮ ಇದೇ ವಾರ್ಡ್ ಅಷ್ಟೇ ಅಲ್ಲದೆ ಇಡೀ ನರೇಗಲ್ ಗ್ರಾಮಕ್ಕೆ ಆ ದೇವಾನು ದೇವತೆಗಳ ಆ ಆಶೀರ್ವಾದ ಸದಾ ಇರುತ್ತೆ ಅಂತ ಹೇಳ್ತಾ ಈ ವೇದಿಕೆ ಮೇಲೆ ಆ, ನನಗೆ ಮಾತಾಡ್ಲಿಕ್ಕೆ ಈ ವೇದಿಕೆಯನ್ನು ಅವಕಾಶ ಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸಿ ನಾನು ಒಂದೆರಡು ಮಾತುಗಳಿಗೆ.
ನವಲ್ಗುಂದವರೇ ಹಾಗೂ ಭಜಂತ್ರಿ ಅವರೇ, ಸರ್ವಿ ಅವರೇ, ಕುದ್ರಿ ಅವರೇ, ನಮಗೆ ಇರತಕ್ಕಂಥ ಗೋಗೇರಿ ಅವರೇ ಹಾಗೂ ಹನುಮಂತಣ್ಣ ಅಬ್ಬಿಗೇರಿ ಅವರೇ, ನನ್ನ ಪ್ರೀತಿಯ ಸಹೋದರರು, ಮಾರ್ಗದರ್ಶಕರು ಮಿಥುನ್ ಜಿ ಪಾಟೀಲ್ ಅವರೇ ಹಾಗೂ ವೇದಿಕೆ ಮುಂಭಾಗದಲ್ಲಿರುವಂತಹ ಎಲ್ಲ ಗುರು ಹಿರಿಯರೇ, ಯುವಕ ಮಿತ್ರರೇ, ಎಲ್ಲ ತಾಯಂದಿರೇ, ಸಹೋದರಿಯರೇ, ಎಲ್ಲರಿಗೂ ನನ್ನ ನಮಸ್ಕಾರಗಳು. ಈಗೇನು ಈಗ ತಾನೇ ಏನು ಗವಿಸಿದ್ದೇಶ್ವರ ಅಜ್ಜಾರು ಬಂದು ಹೋದ್ರು, ನಾವೇನ್ ಮಾತಾಡೋದು ಅಂತ ಹೇಳಿ ನಮ್ಗೆ ಇವತ್ತು ಏನಂದ್ರೆ ದಿಕ್ಕ ಪಾಲಾಗಿ ಹೋಗೈತಿ, ಅಂದ್ರೂ ಕೂಡ ಮಾತಾಡಂತ ಹೇಳಿದ್ರು. ಅದಕ್ಕೆ ನೀವು ಇವತ್ತು ಇಲ್ಲೇನು ಈ ಒಂದು ಎಲ್ಲ ಸಮಾಜದವ್ರು ಸೇರಿ ನಿಮ್ದು ಐದನೇ ಐದನೇ ವಾರ್ಡ್ ಐದನೇ ವಾರ್ಡದೊಳಗೆ ಏನ್ ಇವತ್ತೊಂದು ಪಂಚಲೋಹದ ಒಂದು ದೇವಸ್ಥಾನವನ್ನು ಸ್ಥಾಪನೆ ಮಾಡಿದ್ದೀರಿ. ಆ ಏನು ದೇವ್ರದ್ದು ಒಂದು ಅನುಗ್ರಹ ಇಡೀ ಸಮಾಜ ಹಾಗೂ ಇಡೀ ನರೇಗಲ್ ಗ್ರಾಮ ಹಾಗೂ ಇಡೀ ರೋಣ ಮತಕ್ಷೇತ್ರಕ್ಕೆ ಒಳ್ಳೇದ್ ಮಾಡ್ಲಿ. ಮುಂದಿನ ದಿನಗಳಲ್ಲಿ ಒಳ್ಳೆ ಬೆಳಿ ಮಳಿ ಎಲ್ಲರಿಗೂ ಒಂದು ಆರೋಗ್ಯ ಆಯುಷ್ಯ ಎಲ್ಲರಿಗೂ ಕೊಡ್ಲಿ ಅಂತ ಹೇಳಿ ಈ ವೇದಿಕೆ ಮುಖಾಂತರ ನಾನು ಕೇಳ್ಕೊಂತೀನಿ.